Welcome to my YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ರೋಹಿಣಿ ಹೇಳ್ತಾಳೆ, ಮನೋಜ್ ಈ ಕಾಂಪಿಟೇಷನ್ ನಾವು ಹೋಗ್ಲೇಬಾರ್ದಾಯ್ತು, ಹೋಗಿದ್ದೆ ತಪ್ಪಾಯ್ತು ಅನ್ಸುತ್ತೆ, ಯಾಕಂದ್ರೆ ಇದನ್ನ ನಾವು ವಿನ್ ಆಗಿಲ್ಲ ಅಂತ ಅತ್ತೆಗೆ ತುಂಬಾ ಬೇಜಾರಾಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ ಹೇಳ್ತಾನೆ, ನಾನು ಒಂದ್ ಹುಡುಗಿ ಜೊತೆ ಲಿವ್ ಟುಗೆದರ್ ಅಲ್ಲಿದೆ, ಆದ್ರೂ ನೀನ್ ಅದನ್ನ ಒಪ್ಕೊಂಡು ನನ್ ಮದ್ವೆ ಆದೆ, ಹಾಗಾಗಿ ನಾವಿಬ್ರು ಬೆಸ್ಟ್ ಕಪಲ್ ಅಂತ ಹೇಳ್ತಾನೆ. ಇವತ್ ನಾನ್ ಬಿಸ್ನೆಸ್ ಶುರು ಮಾಡಿರೋದೇ ನಿನ್ನಿಂದ ಅಂತ ಮನೋಜ್ ಹೇಳ್ತಾನೆ. ಅದಕ್ ರೋಹಿಣಿ ಹೇಳ್ತಾಳೆ, ನೀವ್ ಇವತ್ ಬಿಸ್ನೆಸ್ ಶುರು ಮಾಡಿರೋದೇ ನಿಮ್ಮ ಅಪ್ಪನ್ ದುಡ್ಡಿಂದ ಅಂತ. ಅದಕ್ ಮನೋಜ ಹೇಳ್ತಾನೆ, ಇಲ್ಲ ಇಲ್ಲ, ನೀನ್ ಟ್ಯಾಲೆಂಟ್ ಇಂದ ಅವಳು ಫ್ರಾಡ್ ನ ನೀನ್ ಇಳ್ದಿದ್ದು, ಹಾಗಾಗಿ ನಿನ್ನಿಂದಾನೇ ನಾನ್ ಬಿಸ್ನೆಸ್ ಶುರು ಮಾಡಿದ್ದು, ನಮ್ಮಪ್ಪನ ಕೈಲಿಗೆ ಏನಾದ್ರು ದುಡ್ಡು ಕೊಟ್ರೆ ತೂತ್ ಮಡ್ಕೆಗೆ ಎಣ್ಣೀರ್ ಸುರ್ದಂಗ್ ಇರುತ್ತೆ ಅಂತ ಹೇಳ್ತಾನೆ. ನಮ್ ಮನೇಲಿ ವೇಸ್ಟ್ ಬಾಡಿ ಅಂದ್ರೆ ನಮ್ಮಪ್ಪನೇ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿಗೆ ಸಿಟ್ ಬಂದಿ, ಮನೋಜ್ ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ. ಅದ್ರಲ್ಲಿ ತಪ್ಪೇನಿಲ್ಲ ಬಿಡು ರೋಹಿಣಿ, ಆದ್ರೆ ನಂಗೊಂದ್ ವಿಷಯ ಮಾತ್ರ ಅರ್ಥ ಆಗಿಲ್ಲ. ಆ ಜಡ್ಜ್ ಹೇಳಿದ್ರಲ್ಲ ಜಗಳನೇ ಆಡೋದಿಲ್ಲ ಅಂದ್ರೆ ನಮ್ಮ ಮಧ್ಯೆ ಏನೋ ಒಂದ್ ರಹಸ್ಯ ಇದೆ ಅಂತ ಹೇಳಿದ್ರಲ್ಲ, ಅದ್ ಏನಿರ್ಬೋದು? ನಾನಂತೂ ನಿನ್ನ ಹತ್ರ ಏನೂ ಮುಚ್ಚಿಟ್ಟಿಲ್ಲ ಅಂತ ಮನೋಜ್ ಹೇಳ್ತಾನೆ. ಅವಾಗ ರೋಹಿಣಿಗೆ ಸಿಟ್ಟು ಬಂದೆ, ಹಾಗಾದ್ರೆ ನಾನೇನಾದ್ರು ನಿಮ್ಮ ಹತ್ರ ಮುಚ್ಚಿಟ್ಟಿದ್ದೀನಾ? ಅದಕ್ಕೆ ಮನೋಜ್ ಹೇಳ್ತಾನೆ, ನಾನು ಹಾಗೆಲ್ಲ ನಿನ್ನ ಹತ್ರ ಕೇಳ್ತೀನ ರೋಹಿಣಿ, ಖಂಡಿತ ಇಲ್ಲ. ನೀನ್ ಬಂದ್ಮೇಲೆನೆ ನನ್ ಲೈಫ್ ಇಷ್ಟು ತುಂಬಾ ಚೆನ್ನಾಗಿರೋದು, ನಮ್ ಲೈಫ್ ತೆರೆದು ಬುಕ್ಕಿದ್ದಂಗೆ. ಆ ಜಡ್ಜು ಅವ್ರ ವೈಫಿಂದ ಏನೋ ಮುಚ್ಚಿಟ್ಟಿರ್ಬೇಕು, ಅದಕ್ಕೆ ಜಡ್ಜು ಸ್ಟೇಜ್ ಮುಂದೆ ಅದನ್ನೇ ಹೇಳಿರ್ಬೇಕು. ದೇವ್ರು ನನಗೆ ಕೊಟ್ಟಿರೋ ಬೆಸ್ಟ್ ವರ ನೀನೆ, ನನ್ನ ಲೈಫ್ನ ಬೆಸ್ಟ್ ವೈಫು ನೀನೆ ಅಂತ ಹೇಳಿ ಮನೋಜ ರೋಹಿಣಿನ ಗಟ್ಟಿಯಾಗಿ ತಪ್ಕೋತಾನೆ. ಕಟ್ ಮಾಡಿದ್ರೆ ಶ್ರುತಿನೂ ರವಿನ ತೋರಿಸ್ತಾರೆ. ರವಿ ಹೇಳ್ತಾನೆ, ಆ ಕಾಂಪಿಟೇಷನ್ಗೆ ನಾವು ಹೋಗದೆ ಇರೋದೇ ಚೆನ್ನಾಗಿರ್ತಿತ್ತು ಅಂತ. ಅದಕ್ಕೆ ಶ್ರುತಿ, ಯಾಕೆ ವಿನ್ ಆಗಕ್ಕಾಗಿಲ್ಲ ಅಂತನಾ? ಅದಕ್ಕೆ ರವಿ, ಹಾಗಲ್ಲ ಶ್ರುತಿ, ನಾವು ನೋಡು ಬೇರೆ ಬೇರೆ ಆನ್ಸರ್ ಮಾಡಿದ್ರಿ, ಆದ್ರೆ ಸೂರ್ಯನು ಅದಕ್ಕೆ ಒಂದೇ ಆನ್ಸರ್ ಮಾಡಿದ್ರಲ್ಲ ಅದಕ್ಕೆ ಅಂತ. ಅದಕ್ಕೆ ಶ್ರುತಿ, ನೀನ್ ಪಾರ್ಟ್ನರ್ ಜೊತೆ ಡಿಸ್ಕಷನ್ ಮಾಡದೆ ಹಾಗೆ ಆನ್ಸರ್ ಮಾಡ್ದಲ್ಲ, ಅದಕ್ಕೆ ರಾಂಗ್ ಆಯ್ತು ಅಂತ. ಅದಕ್ಕೆ ರವಿ ಹೇಳ್ತಾನೆ, ಡಿಸ್ಕಷನ್ ಯಾಕೆ ಮಾಡ್ಬೇಕು, ಯಾಕೆ ಅಂದ್ರೆ ನಾವು ಬೆಸ್ಟ್ ಕಪಲ್ ಆದ್ಮೇಲೆ ಡಿಸ್ಕಷನ್ ಮಾಡೋದ್ ಬೇಕಾಗಿರೋದಿಲ್ಲ ಅಂತ ಹೇಳ್ತಾನೆ. ರವಿ ಸೂರ್ಯ ನೋಡ್ಕೊಂಡು ರೀ ರೀ ಅಂತ ಬರ್ತಾಳೆ. ಆದ್ರೆ ಸೂರ್ಯ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಆವಾಗ ಸು ಮೀನಾ ಕೇಳ್ತಾಳೆ, ಏನ್ರಿ ನಾನ್ ಕೂಗಿದ್ರು ಆ ಹೂ ಅನ್ನೋಷ್ಟು ಚೆನ್ನಾಗಿದ್ಯಾ ಹಾಡು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹಾಡ್ಗಿಂತ ಅದ್ರ ಮೀನಿಂಗ್ ತುಂಬಾ ಚೆನ್ನಾಗಿದೆ ಮೀನಾ, ಹೇಳ್ತೀನಿ ಬಾ ಅಂತ ಕರಿತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಮ್ ಜೀವನದಲ್ಲೂ ಒಳ್ಳೆ ದಿನ ಬಂದೇ ಬರುತ್ತೆ, ನಾವು ಬೆಳಿತೀವಿ, ನಮ್ಮವ್ರನ್ನು ಬೆಳೆಸ್ತೀವಿ. ಮನೋಜ ಪೆಂಗನ್ ಅಂತವ್ರು ಅವ್ರು ಮಾತ್ರ ಬೇರೆಯವ್ರನ್ನ ತುಳ್ದಿ ಅವ್ರು ಮಾತ್ರ ಬೆಳಿಬೇಕು ಅನ್ನೋರು. ಎಷ್ಟು ಚೆನ್ನಾಗಿದೆ ಗೊತ್ತೇನೆ ಅರ್ಥ. ಈ ತರ ಯೋಚನೆ ಎಲ್ಲ ಯಾರಿಗ್ ಬರುತ್ತೆ ಹೇಳು? ಅದಕ್ಕೆ ಮೀನಾ ಹೇಳ್ತಾಳೆ, ಅದು ನಿಮಗೆ ಯೋಚನೆ ಬರೋದು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅದೇಗೆ ಅಂತ. ಅದಕ್ಕೆ ಮೀನಾ, ನಿಮ್ ಜೊತೆ ಇರೋರ್ನೇ ಜಾಸ್ತಿ ಯೋಚನೆ, ನಿಮ್ಗಿಂತ ಅಕ್ಕಪಕ್ಕದವ್ರಿಗೆ ಯೋಚನೆ ಮಾಡ್ತೀರಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀನು ಹಾಗೆ ಯೋಚನೆ ಮಾಡೋದಲ್ವೇನೆ ಅಂತ. ಓಹೋ, ಹಾಗಾದ್ರೆ ಅವರು ನಮ್ಮಂತವ್ರ ಬಗ್ಗೆ ಯೋಚನೆ ಮಾಡೇ ಈ ಹಾಡ್ ಬರ್ದಿರ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯನ್ ಖುಷಿ ಆಗ್ಬಿಟ್ಟು, ಓ ಇರ್ಬೇಕು ಇರ್ಬೇಕು ಅಂತ ಹೇಳಿ ಮೀನಾನ ಗಟ್ಟಿಯಾಗಿ ತಪ್ಕೋತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾವು ಹಾಲಲ್ಲಿ ಇದೀವಿ ರೀ, ಏನ್ರಿ ಇದೆಲ್ಲ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ರಾತ್ರಿ ಆದ್ಮೇಲೆ ಈ ಹಾಲೇ ನಮಗ್ ರೂ ರೂಮ್ ಲೆಕ್ಕ ಅಂತ. ಸೂರ್ಯ ಹೇಳ್ತಾನೆ, ಈ ಮಂಚ ತಂದಿ ಒಳ್ಳೆ ಕೆಲ್ಸ ಮಾಡ್ತಾ, ಈ ಚ ಮಂಚದ ಮೇಲೆ ಒಂದ್ ಚಾಪೆ ಹಾಕಿ ಏನೋ ವ್ಯವಸ್ಥೆ ಮಾಡ್ಕೊಡ್ತೀನಿ, ಬೇಗ ಇಲ್ಲೊಂದು ಹಾಸಿಗೆ ತಂದ್ಬಿಡ್ಬೇಕು ಕಣೆ ಮೀನಾ ಅದಕ್ಕೆ ಮೀನಾ, ಬೇಡ ಬೇಡ ಬೇಡ, ಈಗ ಏನಿದೆಯೋ ಅದೇ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಯಾಕೆ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾನೆ, ಮೊದ್ಲು ನೀವು ಒಂದು ರೂಮ್ ಕಟ್ಬೇಕು, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ಬೇಕು, ಈ ಚಿಕ್ಕ ಪುಟ್ಟದ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಿಡಿರಿ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಹೌದಲ್ಲ, ಹಾಗಾದ್ರೆ ಸರಿ ಸರಿ, ಆದ್ರೂನು ನನ್ ಮೇಲೆ ನನ್ಗೆ ಆಶ್ಚರ್ಯ ಅನ್ಸುತ್ತೆ ಕಣೆ ಮೀನಾ. ಯಾಕ್ರಿ ಅಂತ ಮೀನಾ ಕೇಳ್ತಾಳೆ. ನಾಳೆ ಭವಿಷ್ಯದ ಮೇಲಾಗ್ಲಿ ನಾಳೆ ದಿನದ ಮೇಲಾಗ್ಲಿ ನನ್ಗೆ ಯಾವ್ದ್ರ ಬಗ್ಗೆನೂ ಚಿಂತೆ ಇರ್ಲಿಲ್ಲ ಮೀನಾ. ಮುಂಚೆ ಎಲ್ಲೋ ಕುಡ್ಕೊಂಡು ಯಾವ್ದೋ ರೋಡಲ್ಲಿ ಬರ್ತಿರ್ತಿದ್ದೆ ಮೀನಾ. ಬೆಳಗ್ಗೆ ಟಿಫನ್ ಮಾಡ್ಬಿಟ್ಟು ನೈಟ್ ಕೌಂಟ್ರಿಗಾದ್ರೆ ಸಾಕು ಅಂತ ದುಡ್ಡು ದುಡಿತಿದ್ದೆ. ಯಾರು ಕಷ್ಟ ಅಂತ ಬಂದ್ರೆ ಕೊಟ್ಬಿಡ್ತಿದ್ದೆ ಕಣೆ. ಈಗ ಈಗ ನಿನಗೆ ಅಂತ ಒಂದ್ ರೂಪಾಯಿ ಎತ್ತಿಟ್ಬಿಟ್ಟೆ ಕಣೆ, ಬೇರೆಯವ್ರು ಕೊಡೋದು. ಎಂತ ಫ್ರೆಂಡ್ಸ್ ಇದ್ರು ರಾತ್ರಿ ಆಗ್ತಾ ಇದ್ದಂಗೆ ನಿನ್ ಮುಖ ನೋಡ್ಲಿಲ್ಲ ಅಂದ್ರೆ ಇರಕ್ಕೆ ಆಗಲ್ಲ ಮೀನಾ. ನೀನು ನೋಡೋದೇ ಒಂದು ಖುಷಿ ಕಣೆ. ದಿನ ನಂಗೆ ಯುಗಾದಿ ಹಬ್ಬ ಆಗ್ಬಿಟ್ಟಿದೆ. ಅದೊಂದು ಹಾಡಿದೆ ಗೊತ್ತಾ, ಆ ಹಾಡು ಖುಷಿಗ್ ಬರುತ್ತೆ ಕಣೆ. ಸೂರ್ಯ ಅವಾಗ ಹೇಳ್ತಾನೆ, ಬಾರ್ಗೋಗ್ ಬಂದು ಹೊಟ್ಟೆ ಬರ್ಸ್ಕೊಂಡಿರ್ತಾರಲ್ಲ ಆ ರೇಂಜ್ ನಿದ್ದೆ ಮಾಡ್ತಾರೆ ನಮ್ಮ ಮನೇಲಿ. ಯಾಕೆ ಹೇಳು, ನೀನ್ ಮಾಡೋ ಅಡ್ಗೆ ರುಚಿಯಿಂದ ಕಣೆ. ಬಹಳ ರುಚಿಯಾಗಿ ಮಾಡ್ ಮಾಡ್ ಹಾಕ್ಬಿಡ್ತೀಯ, ಕ್ವಿಂಟಾಲ್ ಗಂಟೆ ತಿಂದು ಮಲ್ಗಿರ್ತಾರ ಕಣೆ ಅವರು. ಮೀನಾ ಹೇಳ್ತಾಳೆ, ನೀವ್ ಬರೇ ಹಾಡೇ ಹೇಳ್ತಾ ಇದ್ರೆ ಬೇರೆದೆಲ್ಲ ಹೇಗೆ ಅಂತ. ಸೂರ್ಯ ಅದಕ್ಕೆ ನಾಚಿ ನೀರಾಗಿ ಹೋಗ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ನಾನು ಹೇಳಿದ ಅದಲ್ಲ, ಮಾತುಕತೆ ವಿಚಾರ ಅಷ್ಟೇ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ನಾವು ಗೆದ್ದಿರೋ ದುಡ್ಡನ್ನ ಏನ್ ಮಾಡೋದು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪ ಹೇಳಿದಾರಲ್ಲ ನಾವು ಅದನ್ನ ರೂಮ್ ಕಟ್ಟೋಕ್ ಇಟ್ಕೊಳ್ಳೋಣ ಅಂತ. ರೂಮ್ ಶುರು ಮಾಡೋದೇನೆಯಾ ಅಂತ ಹೇಳ್ತಾನೆ. ಆದ್ರೆ ಆಮೇಲೆ ಸೂರ್ಯ ಹೇಳ್ತಾನೆ, ಅಲ್ಲಿ ಅಪ್ಪನ ಫ್ರೆಂಡ್ ಒಬ್ಬ ಇಂಜಿನಿಯರ್ ಇದಲ್ಲ, ಅವ್ನ್ ಕರ್ಸಿ ರೂಮ್ ಶುರು ಮಾಡ್ಬಿಡೋಣ ಅಂತ. ಅದಕ್ಕೆ ಮೀನಾ, ನಾನೊಂದ್ ಮಾತು ಹೇಳ್ತೀನಿ ರೀ, ನಮ್ಗ್ ಗೊತ್ತಿರೋ ಮೇಸ್ತ್ರಿಯಿಂದ ಕರ್ಸಿ ರೂಮ್ ಶುರು ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಖುಷಿಯಾಗಿ ಮಂಚದ ಮೇಲೆ ಹತ್ತಿ ಇಬ್ರು ಡ್ಯಾನ್ಸ್ ಮಾಡ್ತಿದ್ದಾರೆ. ದಿಢೀರ್ ಅಂತ ಸಕ್ಕರೆ ನೀರ್ ಕುಡಿಯಕ್ಕೆ ರೂಮಿಂದ ಹೊರಗ್ ಬಂದ್ಬಿಡ್ತಾಳೆ. ಆದ್ರೆ ಅಷ್ಟನ್ನ ಮೀನಾ ನೋಡ್ಬಿಟ್ಟು, ರೀ ಅತ್ತೆ ಬಂದಿದ್ರೆ ಸುಮ್ನೆ ರೀ ಡ್ಯಾನ್ಸ್ ಮಾಡ್ಬೇಡಿ ಅಂತ ಹೇಳ್ತಾರೆ. ಆದ್ರೆ ಸೂರ್ಯ ಯಾರಾದ್ರೆ ಏನೇ ನಮ್ಗಿದೇ ಬೆಡ್ರೂಮ್ ಮಾಡೆ ಡ್ಯಾನ್ಸ್ನ ಅಂತ ಹೇಳಿ ಮಾಡಿಸ್ತಾನೆ. ಸಕ್ಕರೆಗೆ ನಾಚಿಕೆಯಾಗಿ ರೂಮ್ಗೆ ಹೋಗಿ ಸೇರ್ಕೋತಾಳೆ. ಬೆಳಿಗ್ಗೆ ಸೂರ್ಯ ಮೇಸ್ತ್ರಿನ್ ಕರ್ಕೊಂಡ್ ಬಂದು, ಬಾರೆ ಬಾರೆ ಮೀನಾ ಮೇಸ್ತ್ರಿನ್ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಮೀನಾ ಒಳಗಡೆ ಕರ್ಕೊಂಡ್ ಬರೋದಲ್ವಾ, ಆಚೆ ನಿಲ್ಸಿದೀರಾ ಅಂತ ಹೇಳ್ತಾನೆ. ಮೇಸ್ತ್ರಿ ಹೇಳ್ತಾನೆ, ಡಬಲ್ ಅಟ್ಯಾಚ್ ಬಾತ್ರೂಮ್ ಇರೋ ರೂಮ್ ಅಲ್ವಾ, ಹಾಗಾದ್ರೆ ಸರಿ ಅಂತ ಹೇಳ್ತಾನೆ. ಇಷ್ಟ್ ಮಾತಾಡ್ಬೇಕಾದ್ರೆ ಸಕ್ಕರೆ ಕದ್ದಿ ಮುಚ್ಚಿ ಇವರಿಬ್ರನ್ನ ನೋಡ್ತಿರ್ತಾರೆ. ಅಣ್ಣ ನೀವು ರೂಮ್ ಕಟ್ಸಕ್ ಶುರು ಮಾಡಿ, ಅಡ್ವಾನ್ಸ್ ಅಂತ ಒಂದ್ ಲಕ್ಷ ಕೊಟ್ಬಿಡ್ತೀನಿ, ಆಮೇಲೆ ಕಟ್ಸ್ತಾ ಕಟ್ಸ್ತಾ ಮಿಕ್ಕಿದ ಅಮೌಂಟ್ ನ ನಾನು ಅಡ್ಜಸ್ಟ್ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಮಳೆಗಾಲ ಸೂರ್ಯ, ಈಗ ಅರ್ಧ ಬರ್ಧ ಕಟ್ತಿದ್ರೆ ಗೋಡೆ ಹಾಳಾಗೋಗುತ್ತೆ ಸೂರ್ಯ ಅಂತ ಮೇಸ್ತ್ರಿ ಹೇಳ್ತಾನೆ. ಪೂರ್ತಿ ಹಣ ಅಡ್ಜಸ್ಟ್ ಮಾಡ್ಕೊಂಡಾದ್ಮೇಲೆ ಹೇಳು, ಬಂದ್ ಕಟ್ಟುತ್ತೀನಿ. ಅದಕ್ಕೆ ಮೀನಾ, ಅಣ್ಣ ಎಷ್ಟ್ ದುಡ್ಡು ಬೇಕಾಗುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ಮೇಸ್ತ್ರಿ ಹೇಳ್ತಾನೆ, ಒಂದ್ ನಾಲ್ಕ್ ಲಕ್ಷ ಅಡ್ಜಸ್ಟ್ ಮಾಡ್ಕೊ, ಆಮೇಲೆ ಬಂದ್ ನಾನ್ ಕಟ್ಕೊಡ್ತೀನಿ ಅಂತ. ಸೂರ್ಯ ಮೇಸ್ತ್ರಿಗೆ ಸ್ವಲ್ಪ ಅಡ್ವಾನ್ಸ್ ಅಂತ ದುಡ್ಡು ಕೊಟ್ಟು ಕಳಿಸ್ತಾನೆ. ಏನೇ ಮೀನಾ ನಾಲ್ಕ್ ಲಕ್ಷ ಬೇಕಂತೆ ಅಂತ ಸೂರ್ಯ ಮಾತಾಡ್ಬೇಕಾದ್ರೆ ಅವ್ರಮ್ಮ ಇಣಕ್ ನೋಡ್ತಾ ಇರೋದ್ನ ನೋಡ್ಬಿಡ್ತಾನೆ. ಅವನಿಗೆ ಆ ಖುಷಿಗೆ ಅವ್ರಮ್ಮನ ಕಿಂಡಲ್ ಮಾಡಕ್ಕೆ ಮಾತಾಡಕ್ ಶುರು ಮಾಡ್ತಾನೆ. ಅದಕ್ಕೆ ಮೀನಾ, ರೀ ಈಗ ನಾಲ್ಕ್ ಲಕ್ಷನ ಎಲ್ಲಿಂದ ಉಣ್ಸೋದು ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಏ ಯಾಕೆ ಯೋಚನೆ ಮಾಡ್ತೀಯ, ಅಪ್ಪನ ಹತ್ರ ಕೇಳೋಣ ಅಂತಾನೆ. ಅಪ್ಪ ಆಗಲ್ಲ ಅಂದ್ರೆ ಸಕ್ಕರೆದು ಒಡವೆ ಇದೆಯಲ್ಲ ಅಡ ಇಟ್ಬಿಡೋಣ, ಅಡ ಇಟ್ಟು ದುಡ್ಡು ಸಾಕಾಗಿಲ್ಲ ಅಂದ್ರೆ ಮಾರಬಿಡೋಣ ಅಂತ ಹೇಳ್ತಾನೆ ಸೂರ್ಯ. ಆವಾಗ ಸಕ್ಕರೆ ಅಂತಾಳೆ, ಅಯ್ಯೋ ಅಯ್ಯೋ ಇವನಿಗೆ ನನ್ ಮೇಲ್ ಕಣ್ ಬಿದ್ದೋಯ್ತು ಬಿದ್ದೋಯ್ತು, ನಾನು ಒಡವೆ ಕತೆ ಮುಗ್ದೋಯ್ತು ಅಂತ ಎದ್ರುಕೊಂಡು ಓಡೋಗ್ತಾಳೆ.
ಸೂರ್ಯ ಬಿದ್ದಿ ಬಿದ್ದಿ ನಗ್ತಿರ್ತಾನೆ. ಅವಾಗ ಮೀನಾ ಕೇಳ್ತಿ, ಇದ್ಯಾಕ್ರಿ ಹೀಗ್ ಆಡ್ತಾ ಇದ್ದೀರಾ ಅಂತ ವಿಚಾರಿಸ್ತಾಳೆ. ನಿಮ್ಗೆ ಯಾಕ್ರಿ ಅತ್ತೆ ಒಡವೆ ತಗೊಂತ ಕೆಟ್ಟ ಬುದ್ಧಿ ಈಗ ಬಂದಿದೆ ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ, ಇಲ್ಲ ಸಕ್ಕರೆ ಹಿಂಗೆ ಕದ್ದಿ ಕೇಳ್ತಿಲ್ಲೋ ಅದಕ್ಕೆ ಹೇಳ್ದೆ ಅಂತ ಹೇಳಿ ನಕ್ಕೊಂಡು ಹೊಟ್ಟೋಗ್ತಾರೆ. ಕಟ್ ಮಾಡಿದ್ರೆ ಅವರೆಲ್ಲ ಹಾಲಲ್ಲಿ ಕೂತಿರ್ತಾರೆ. ಸೂರ್ಯ, ಮೀನಾ, ಮಾವ ರಂಗನಾಥ್ ಎಲ್ಲ ಕುತ್ಕೊಂಡು ಫೋನ್ ನೋಡಿ ನಗ್ತಿರ್ತಾರೆ. ಅವಾಗ ಸಕ್ಕರೆಗೆ ಹೊಟ್ಟೆ ಉರಿ ಶುರು ಆಗುತ್ತೆ. ಸಕ್ಕರೆ ಕೇಳ್ತಾಳೆ, ನಾನ್ ಫೋನ್ ನೋಡ್ಕೊಂಡ್ ನಗ್ಬೇಕಾದ್ರೆ ನನ್ ನೋಡಿ ಕೊಳ್ಳಿದೇವ ನಗ್ತಿದೆ ಅಂತಿದ್ರಿ, ಈಗ ನೀವೇ ನನ್ ಕಾಣಿಸ್ತೀರಾ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಬೆಳ್ಳಿ ದವ ತರ ಕಾಣ್ತೀವಿ ಕಣೆ ಅಂತ ಹೇಳ್ತಾನೆ. ಅಷ್ಟೊತ್ತಲ್ಲಿ ಮನೋಜ ಗಿಫ್ಟ್ ಪ್ಯಾಕ್ಗಳನ್ನೆಲ್ಲ ತಗೊಂಡು ಮನೆಗೆ ಎಂಟ್ರಿ ಆಗ್ತಾನೆ. ಸಕ್ಕರೆಗೆ ನೋಡಿ ಖುಷಿಯಾಗಿ, ನೋಡು ನನ್ ಮಗ ಸುಮ್ನೆ ಮಾತ್ ಕೊಡೋದಲ್ಲ ಕಣೋ, ಮಾತ್ ಚಲಾಯಿಸ್ತಾನೆ, ಮಾತ್ ನೆರವೇರಿಸ್ತಾನೆ ಅಂತ ಹೇಳ್ತಾನೆ. ಅವಾಗ ಮನೋಜ ಮಾಂಗಲ್ಯ ಸರನ ತಗೊಂಡ್ ಬಂದ್ ಕೊಡ್ತಾನೆ. ಸಕ್ಕರೆ ಆ ಮಾಂಗಲ್ಯ ಸರನ ತಗೊಂಡೋಗಿ ದೇವ್ರ ಮುಂದೆ ನಿಂತ್ಕೊಂಡು ಆ ಗಂಡ ಹೆಂಡತಿ, ಗಂಡ ಮನೋಜರ ಶ ರೋಹಿಣಿಗೆ ಹಾಕ್ತಾನೆ. ಗಂಡ ಹೆಂಡತಿ ಇಬ್ರು, ರಂಗನಾಥ್ ಮತ್ತೆ ಸಕ್ಕರೆ ಇಬ್ರು ಅವರಿಬ್ರಿಗೆ ಆಶೀರ್ವಾದ ಮಾಡ್ತಾರೆ. ಮನೋಜ ಸಕ್ಕರೆಗೆ ಅಂತ ಒಂದು ಸೀರೆ ತಂದಿರ್ತಾಳೆ. ಸಕ್ಕರೆ ಹೇಳ್ತಾಳೆ, ಏನೋ ಇದೊಂದು ವ್ಯಾಲ್ಯೂ ಬಂದೆ ಹದಿನೈದು ಸಾವಿರ ಇರ್ಬೋದೇನೋ ಈ ಸೀರೆದು, ಮೈಸೂರು ಸಿಲ್ಕ್ದು ಅಂತ ಕೇಳ್ತಾನೆ. ಹೌದಮ್ಮ ಕರೆಕ್ಟ್ ಆಗಿ ಹೇಳ್ದೆ ಅಂತಾನೆ. ಹಂಗಾರೆ ಅಪ್ಪನ್ಗೆ ಏನ್ ತಂದಿದ್ಯೋ ತೋರ್ಸು ಅಂತ ಸೂರ್ಯ ಕೇಳ್ತಾನೆ. ಮನೋಜ ಹೇಳ್ತಾನೆ, ನನ್ನ ಅಪ್ಪನ್ಗೊಂಥರ ಅಮ್ಮನ್ಗೊಂಥರ ನೋಡಕ್ಕೆ ನಾನ್ ಸೂರ್ಯ ಅಲ್ಲ ಕಣೋ ಮನೋಜ ಅಂತ ಹೇಳಿ ಒಂದು ವಾಚಿನ ಬಾಕ್ಸ್ ನ ತೆಗಿತಾನೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಒಂದ್ ಐವತ್ ಸಾವಿರ ರೂಪಾಯಿ ಇರ್ಬೋದೇನೋ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಐವತ್ತೊಂದ್ ಸಾವಿರ ರೂಪಾಯಿ ಅಮ್ಮ ಹೆಂಗ್ ಗೆಸ್ ಮಾಡ್ದೆ ನೀನು ಅಂತ ಹೇಳ್ತಾನೆ. ಮುಂದಿನ ಎಪಿಸೋಡ್ ನ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ನೋಡ್ಬೋದು. ಜೈ ಶ್ರೀರಾಮ್.